ಕುಂಡ್ರಲಿಲ್ಲ ನಿನ್ನ ಪೇಮೆಂಟ್ ಕಟ್.
ನಿನ್ನ ಹೆಡಕ್ ಹಿಡ್ದು ನೆಲಕ್ ಬಿಡದನ್ನ.
ಮತ್ತೇನು ಹಿಡಿಯಂಗಿಲ್ಲ.
ಅವನ್ ಹೆಡಕ್ರೆ.
ನನಗ ಘಾಟ್ ಬಂದು ಬೇಸ್ ಅಂದ್ರ ಏನ?
ಆ ಮತ್ ಗಾಡ್ ಬಂದವಂದ್ರೆ ಬೇಸಿಲ್ಲನ?
ನಿನಗ್ ಬಂದಾವತ್ ಹೇಳಿನ.
ಅವ್ ನಾನು ಕೇಳ್ಯಾನ, ನಿನ್ನ ಕೇಳ್ಯಾನ?
ನಿನ್ನ ಕೇಳಿದನ್ನ ನೀ ಹೇಳಿಲ್ಲ, ಅದಕ್ಕ ನಾ ಹೇಳಿನಿ.
ನಾ ಹೇಳ್ತಿದ್ದೆ, ನಾನು ತಿಕ್ಕೈತಿ ಹೇಳುವಷ್ಟ.
ನಿನಗ್ ಬೇಸ್ದಾವು?
ನಾನು ಬೇಸ್ದ ಬೇಕನ?
ಎಲ್ಲಿದಾವು?
ಹಿಡ್ಕೋತೇನ?
ಏ, ಎಲ್ಲಿದಾವ ಹೇಳಲ್ಲ.
ಇಲ್ಲಿದಾವ ನೋಡು.
ಇವು ಬೇಸ್ ಇವು.
ಇವ ಬೇಸ ನೋಡು, ಬೇಸ್ ಹೆಂಗ್ ಬಿಡಿತಾವ.
ಇದು ಸುಟ್ಟಿಲ್ಲ, ಇದು ಪೂರ.
ತಮ್ಮ ನಾಮಧೇಯ?
ನಮ್ಮ ನಾಮಧೇಯ ಬಿಸಿ ಬಿಸಿ ರೊಟ್ಟಿ ವಂಶದ ಬೆಣ್ಣಿ ಮಹಾರಾಜ ಅಂತ. ಹಾಗಾದರೆ ತಮ್ಮ ನಾಮಧೇಯ ಹೇಳಬಹುದಲ್ಲವೇ?
ಹುಳಿ ಹುಳಿ ಅಂಬ್ಲಿ ವಂಶದ ರಾಜ ಅಂದರ್ವಾರ್ ಅಂತ. ಇಲ್ಲಿ ಬಂದಿರುವ ಕಾರಣ?
ನಮ್ ನಿಂಗಪ್ಪನ ಗುಂಡ ಮಠ ಕೊಡಿಸ್ತಾನ ಅಂತೇಳಿ ಕರ್ಸಿದಪ್ಪ, ಅದಕ್ಕ ಬಂದಿದ್ನಿ. ಮತ್ ನೀ ಎದಕ್ ಬಂದದೀಪ?
ಅವರ ಗುಂಡಿನ ಜೊತೆ ತುಂಡು ಐತೆ ಅಂತ ಬಂದೀವಿ ನಾವು ಮತ್ತ.
ಎಟ್ ಜೋರ್ ಸರ್ಸತದಿ ವರ್ಷ ಅದನ್ನ. ಆ ಕಡೆ ಸರ್ ನಿಂದ್ರ ಮೊದಲು.
ಹಾ.
ನಾವು ರಾಜರು, ರಾಜ ಗಾಂಭೀರ್ಯದಲ್ಲಿರಬೇಕು. ಅಗೋ ನೋಡು ಗುರುಗಳ ಆಗಮನ.
ಎಲ್ಲಿ?
ಅಲ್ಲಿ ನೋಡು ಗುರುಗಳ ಆಗಮನ.
ಎಲ್ಲಿ ಗುರುಗಳೇ?
ಕಣ್ಣೆತ್ತಿ ನೋಡಿಲ್ಲ ಯಾರನ್ನು ನಿನ್ನ ಹೊರತ, ಕಟ್ಟಿದ ಕನಸಿನ ಗೂಡ ಆಗಲಿಲ್ಲ ನೀ ನನ್ನ ಜೋಡ. ನನ್ನ ಬಿಟ್ಟ ನೀ ಹೋದ ಬ್ಯಾಡ, ಅದರಲ್ಲಿ ಜೀವ ಉಳಿದಿಲ್ಲ ನೋಡ.
ಹಾ, ಏ ಏನ್ ಹಾಡ ಹಾಡ್ತಾರು ಸ್ವಾಮೀಜಿ ಅದನ್ನ ಕಾಲ್ ಬಿಡು.
ಏನಾಯ್ತ? ಬಿಡ, ಎಲ್ಲಾರ ಹಚ್ಚಿ ಅವಾಗ.
ಲೇ, ಕಾಲುಗಳು ಕೆಳಗಿವೆ, ಏನ್ ನೋಡ್ತೀರಿ? ಹೇಳ್ರಿ, ಮ್ಯಾಲೆ ಹೇಳ್ರಿ.
ಮ್ಯಾಲೆ ಎಬ್ಸುನು.
ಎಂತ ಬಳದಂದ್ರೆ.
ನಿನಗ್ ನೆನಬರಕ್ ಮಾತಾಡ ನನ್ನ. ಎದ್ದೇಳ್ರಿ, ಮ್ಯಾಲೆ ಎದ್ದೇಳ್ರಿ, ಸ್ವಾಮಿಗಳು ಬಂದಾರ, ಕೈ ಮುಗಿಬೇಕು ಫಸ್ಟ್.
ದಮ್ಮರ ದಮ್ ಅಂತಂದ್ ಹೇಳ್ಬೇಕು. ಈಗ ನೀವು ನಮ್ಮ ಆಸ್ಥಾನಕ್ ಬಂದ್ರಲ್ಲ, ನಿಮ್ಮ ಆಸ್ಥಾನದೊಳಗ ನೀವೇನೇನು ಪ್ರದರ್ಶನ ಮಾಡಿರಿ ನನ್ನ ಮುಂದೆ ತೋರಿಸ್ಬೇಕು ನೀವೆಲ್ಲ.
ತೋರಿಸ್ತೀನ್ರಿ ಗುರುಗಳ.
ಯಬ್ಬ, ಮಾಡಿ ತೋರಿಸು.
ಮಾಡೇ ತೋರಿಸ್ತಾನ.
ಐ ನನ್ಯಾಕ
ಮನಸ್ಸಿಗೆ ಬಂತ್ರಿ.
ಅವ್ವ.
ಏನು ಬಂದೈತೋ ನಮ್ಮ ಮನಸ್ಸಿಗೆ?
ಮನಸ್ಸಿಗೆ ಬಂತ್ರಿ.
ಹಿಂಗ ಕೈ ಮುಂದೆ ಮಾಡಿ ಅವ್ನು ಏಟ್ ಕಳ್ದಾವ ಕೈ ಇವ.
ಕೈ ಕೊಡಕ್ ನಿಂತಾಳೆ ಇವತ್ತು.
ನಾವು ಕೊಡಲ್ಲ ಸ್ವಾಮಿದನೆ.
ಕಿಟ್ಟಿ ಹಗರಿಲ್ಲ ನೀ.
ಒಟ್ಟ ಒಂದ್ 25 ಕಿಲೋ ಇರ್ಬೇಕು.
ಐ 48.
ಹ? 48.
ಎಲ್ಲ ಸುಳ್ಳ.
ಇದೆಲ್ಲ ಸುಳ್ಳ ಇದು.
44 ದಿನ.
ನೋಡಿ, ಮಾತ್ 4 ಕಿಲೋ ಕಡಿಮೆ ಆತ್ ಈಗ.
ನಾಯಿಗೆ ಹೋದ್ರ ನೋಡುನು.
ಹುಚ್ಚನಾಗತ್ತೆ ಹೋದ್ರ ನೀ.
20 ರೂಪಾಯಿ ಕೊಡ್ತೀನಿ, ಲವ್ ಮಾಡು.
20 ರೂಪಾಯಿ ಭಾಳ ಆತದ, 10 ರೂಪಾಯಿ ಕೊಡುದು.
ನಿನಗ್ ಲಾಸ್ಟ್ ಒಂದ್ ಚೀಲ ಜೋಳ ನೋಡು.
ಏನ್ ಚಂದ ಜಾಡಿಸ್ತೀರಿ.
ನಿಮ್ಮ ಆಸ್ಥಾನದೊಳಗ ನೀವೇನ್ ವಿದ್ಯೆ ಕಲ್ಸಿರಿ ಕಲ್ತಿರಿ, ಅದನ್ನ ನನ್ನ ಮುಂದೆ ಪ್ರದರ್ಶನ ಮಾಡಿ ತೋರಿಸ್ರಿ.
ಹಿಂಗ ಕೈ ಮುಂದ್ ಮಾಡಿ ಈ ಕೈಯಾಗ ಈ ಗಾಂಜಿ ಪುಡಿ ಹಾಕಿ.
ಗಾಂಜಿ ಪುಡಿ ಹೊಸಾದ್ ಹೊಸಾದ್ ಕಂಡು ಹಿಡ್ದೇವ್ ನಾವು.
ಹಾ.
ಗಾಂಜಿ ಪುಡಿ.
ಯಾರು ಸೇದಂಗಿಲ್ಲ ಇದನ್ನ.
ಗಾಂಜಾ ಸೇತ.
ಅಜ್ಜಿ ಅವರ ಸಣ್ಣವ್ರ ನೀವು?
ಬರೇ ಚೂಜಿನ್ಯಾಗ ಹುಟ್ಟಿದೆ, ಚೂಜಿನ್ಯಾಗ.
ಇಲ್ಲ, ಗುಳಿಗೆ ಮೇಲೆ ಹುಟ್ಟ್ಯಾಳ.
ನೀ ಒಟ್ಟ
ಇವಳನ್ನ ಇವತ್ತು ಬಿಡೋದೇ ಇಲ್ಲ.
ನೀ ನೋಡಿದಕ ಹುಟ್ಟಿದಿ. ನೀ ಸೂಜಿ ಮೇಲೆ ದೂರ ಹೋದಿ ಬರ, ನಾನು ನೋಡಿದಕ ಹುಟ್ಟಿನಿ.
ನಿನಗ್ ಹುಟ್ಟ್ಯ ನಾವು?
ಅವ್ರ ಅವಾಗ.
ಮತ್ ಹಂಗ ಹೇಳ, ಮತ್ ನೋಡಿದಕ ಹುಟ್ಟಿದೆ ಅಂದ್ಲ ನೀ.
ನಾನ್ ನೆನ ನನಗ್ ಹುಟ್ಟ್ಯಾನತ್ತ.
ಮತ್ ನೀ ಏನಂದಿ?
ಹಂಗ ನೋಡ್ಕಪ್ರ ಅವ್ರ ಅಪ್ಪ ಕೂತಾನ, ಅವ್ರ ಅಪ್ಪ ಕೂತ ಹಂಗಪ್ರು ಎದ್ ಡ್ರಮ್ಮಿನ ದಪ್ಪತ್ ಮೋತಿ ಉಗ್ರಂದಪ್ಪ.
ಬರೇ ನಾನ್ ನೋಡಿದಕ ಹುಟ್ಟ್ಯಾನತ್ತೀನಿ. ಹಿಂಗ ಹಕ್ಕಿ ಹಿಂಗ ತಿಕ್ಕಿ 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 ತಿಕ್ಕಿ.
ಕೈ ಬ್ಯಾನಿ ಬರ್ತಾವ, ತಿಕ್ ಬೇಡ.
ನಾನು ಬರ್ತಾವ, ನಿನ್ನೂ ಬರ್ತಾವನ?
ನೀನು ಆದ್ರ ನಾನು ಆದಂಗ.
ಯಾ ಆಟ ಹಚ್ಕೊಂಡದೇನ?
ಬಾಳ ಹಚ್ಕೊಂಡ್ಬಿಟ್ಟು ನಿಂಗ್ ವರ್ಷ ಹಿಂಗ ವರ್ಷ
ಹಡ್ಡ ಅವನ್ ಹಡ್ಡ.
ಮನಸ್ಸಿಗೆ ಬಂದ್
ನೀ ಬಾಳ ಮನಸ್ಸಿಗೆ ಬಂದದಿ.
ಬಂದ್ರೆ ಎರಡ್ ಸಲ ಮಾಡಿದಿ ನನ್ ಕೂಡ.
ಬಡಿದ್ರಿ ಏನ್ ಮತ್ತ?
ಹಕ್ಕಿ ತಿಕ್ಕಿ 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 ಚಿಲುಮ್ಯಾಗ ತುಂಬಿ ಹಕ್ಕಿ ಜಗ್ಗಿ ಬಿಡ್ತಾ ಬಡದ್ರ ದಮ್ಮರ ದಮ್ ಇಕ್ ಜಾಯ ಹಮ್, ದಮ್ಮರ ದಮ್ ಇಕ್ ಜಾಯ ಹಮ್.
ಹಾ.
ಹರೇ ರಾಮ ಹರೇ ಕೃಷ್ಣ, ಹರೇ ರಾಮ ಹರೇ ಕೃಷ್ಣ, ದಮ್ಮರೆ ದಮ್ ಕೃಷ್ಣ ದಮ್.
Hare Rama Hare Krishna, Hare Rama Hare Krishna, Hare Rama Hare Krishna.
ಆಯ್ತು, ಹಿಂದ್ ಹಿಂದ್ ಹೊರಾಕತ್ತಾರ ನೋಡಿ ಯಾರೋ ಅಲ್ಲಿ. ಅಲ್ಲಿ ಹಿಂದ್ ಕರ್ಯಾಕತ್ತಾರ ನೀನು.
ಹಿಂದೆ ಯಾರು ಕರೆಯಂಗಿಲ್ಲ, ನಮ್ಮ ಎಲ್ಲರೂ ಮುಂದೆ ಕರಿತಾರ.
ನೀ ನೋಡು, ಅಲ್ಲಿ ನೋಡು.
ಹಿಂದೆ ಯಾರು ಕರೆಯಂಗಿಲ್ಲ. ಎಲ್ಲಾರು
ದಮ್ಮರೇ ದಮ್ಮ, ಇದೊಂದು ವಿದ್ಯೆನೋ ಜೋಕ್ ಮರ್ರೆ.
ಗುರುಗಳೇ, ಅವನ ವಿದ್ಯೆ ಬಿಡ್ರಿ, ನಾನು ವಿದ್ಯೆ ಕೇಳ್ರಿ ಹೇಳ್ತೀನಿ.
ಹೇಳ್ತ ಬಿಡು, ಸರಿ ಹೇಳ್ಬಿಡು,
ಹೇತ್ ಬಿಡು ಪತ ಪತ.
ಕಿಲೋ ನಾಯಿ
ಹೇಳ್ಬಿಡು.
ಇಲ್ಲಂದ್ರೆ ಕಿಲೋ 2 ಕಿಲೋ ಗಂಟೆ
ಏನ್ ಬರ್ಗೈತಿ?
ಗುರುಗಳೇ, ನನ್ನದೊಂದು ವಿಸ್ಮಯಕಾರಿ ವಿದ್ಯೆ.
ಹಾ, ಗುಲಗಳೇ ಅಲ್ಲ ಗುರುಗಳೇ.
ಗುರುಗಳೇ,
ಐ ನಿನಗೆ ಎದಲು ಬಾಯಾಗರ ಗೆಣಸ್ ಹಾಕಲಿ.
ಗುರುಗಳೇ, ನನ್ನೊಂದು ವಿಸ್ಮಯಕಾರಿ ವಿದ್ಯೆ.
ಏನದು?
ಅದು 52 ಎಲೆಗಳುಳ್ಳಂತ ವಿದ್ಯೆ.
ಯಾವ್ದಪ್ಪ ಅದು?
ಕೈ ಮುಂದ್ ಮಾಡ್ರಿ.
ಮಾಡೇನಿ.
ಏ ನೀನು ಬಾಯಲ್ಲಿ ಮುಂದಕ್ಕ, ಏಯ್ ಬಾಯಲ್ಲಿ ಮುಂದಕ್ಕ. ನೀವಂದ
ಏನು ಆದ ಹೆಂತಿನ ಹೋದ್ರಾಗ ಹೋಗ್ತದಲ್ಲ.
ಹಂಗ ನೋವ ನಾನು. ನೀವಂದ ನಾವಂದ ನೀವಂದ ನಾವಂದ ಅಂದರ್
ಹಾ, ಯಾಕ ರಾಜ ರಾಣಿ ನನ್ನ ಕೈಯೊಳಗೆ, ಹಿಡಿ ಮಣ್ಣು ನಿನ್ನ ಬಾಯೊಳಗೆ. ಅಂದ್ರ ಬಾರ್ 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 ಅಂದ್ರ ಬಾರ್. ಯಾಕ ರಾಜ ರಾಣಿ ನನ್ನ ಕೈಯೊಳಗೆ, ಹಿಡಿ ಮಣ್ಣು ನಿನ್ನ ಬಾಯೊಳಗೆ. ಅಂದ್ರ ಬಾರ್ ಅಂದ್ರ ಬಾರ್ ಅಂದ್ರ ಬಾರ್ ಅಂದ್ರ ಅಂದ್ರ ಬಾರ್ ಅಂದ್ರ ಬಾರ್ ಅಂದ್ರ ಬಾರ್ ಅಂದ್ರ ಬಾರ್. ದೊಡ್ಡ ಹವಾ ಬಿಡು.
ಹ್ಞೂ, ಅವನ ಮ್ಯಾಲ ಜಿಗದ್ ಕೂತಿ ಈ ಕಡೆ ಬಾ. ಬಡದ್ರ ಎರಡು ಏಟ್ ಪಟ್ಟ
ಮೊದ್ಲ ಪಾವ್ ಕಿಲೋ ದಾನ
ಅಲ್ಲ. ಅಂದ್ರ ಬಾರ ಅಂದ್ರ ಬಾರ, ಇದೊಂದು ವಿದ್ಯೆನೋ ಜೋಕ್ ಮರ್ರ.
ಹಾ
ಏನ ಸೊಳಕ ಮರ್ರಾಗರ ಕಟ್ಟಿಗೆ ತುರುಗಲಿ. ಇದು ವಿದ್ಯೆ ಆಯ್ತು.
ಹಾ
ಚಲೋ ಆತ್, ಹೋಗಿ ಕೂಡ ಒಳ್ಳೆ ಜೋಡ್ ಮಾಡ.
ಮಾರ್ಯಾ ತುರುಕ್ ಮಂದೆ ನೀ.
ಹಾ, ಮತ್ ನೀ ಏನಂದಿ?
ಚಲೋ ಬಿಡು, ಸ್ವಲ್ಪ ಶಬ್ದ ಮಿಸ್ಟೇಕ್ ಮಾಡಿಲ್ಲ. ಗುರುಗಳೇ, ಈ ಪೌರಾಣಿಕ ನಾಟಕ ಏನ ಆಡೋದು ಕೇಲ್ ಕತಮ್ ನಾಟಕ ಬಂದ್
ಹಾ, ಮತ್ ಏಯ್
ಯಾವ
ಬ್ಯಾಡೇನು.
ನೀವ್ ಎಲ್ಲಾರು ಮನಿಗ್ ಹೋಗ್ರಲ್ಲ, ಯಾಕ ಮನಿಗ್ ಹೋಗ್ರಿ? ಹಾಕ ಕೊಡ್ರಿ ಎಲ್ಲಾರು ಮನಿಗ್ ಹೋಗ್.
ನೀವು ಎಲ್ಲಾರು ಮನೆಗೆ ಹೋದ್ರಿ ಅಂದ್ರೆ ಇವ್ರ ಪೇಮೆಂಟ್ ಕಟ್. ಅವ್ರನ್ನೆಲ್ಲರೂ ಹ್ಯಾಂಗ್ ಕುಣಿಸ್ತೀನಿ ನಿನಗೆ ಗೊತ್ತು.
ನಿನ್ನ ಯಪ್ಪ
ಅವ್ರು ಕುಂಡ್ರಲಿಲ್ಲ ನಿನ್ನ ಪೇಮೆಂಟ್ ಕಟ್.
ನಿನ್ನ ಹೆಡಕ್ ಹಿಡ್ದು ನೆಲಕ್ ಬಿಡದನ್ನ.
ಮತ್ತೇನು ಹಿಡಿಯಂಗಿಲ್ಲನ?
ಅವನ್ ಹೆಡಕರೆ ನೆಲತೈತಿಲ್ಲ ನೋಡಿ ನಿನಗ.
ನನಗ ಘಾಟ್ ಒಂದು ಬೇಸಂದ್ರ ಏನ
ಆ ಮತ್ ಗಾಡ್ ಬಂದ ಅಂದ್ರೆ ಬೇಸಿಲ್ಲನ?
ನಿನಗ್ ಬಂದಾವತ್ ಹೇಳಿನ.
ಅವ್ ನಾನು ಕೇಳ್ಯಾನ ನಿನ್ನ ಕೇಳ್ಯಾನ?
ನಿನ್ನ ಕೇಳಿದನ್ನ ನೀ ಹೇಳಿಲ್ಲ, ಅದಕ್ಕ ನಾ ಹೇಳಿನಿ.
ನಾ ಹೇಳ್ತಿದ್ದೆ, ನಾನು ತಿಕ್ಕೈತಿ ಹೇಳುವಷ್ಟ.
ನಿನಗ್ ಬೇಸ್ದವು
ನಾನು ಬೇಸ್ದ ಬೇಕನ?
ಎಲ್ಲಿದಾವು?
ಹಿಡ್ಕೋತೇನ?
ಏ ಎಲ್ಲಿದಾವ ಹೇಳಲ್ಲ.
ಇಲ್ಲಿದಾವ ನೋಡು,
ಇವು ಬೇಸ್, ಇವ್ ಬೇಸ್.
ಇವ ಬೇಸ.
ನೋಡು ಬೇಸ್ ಹೆಂಗ್ ಬಿಡಿತಾವ.
ಇದು ಸುಟ್ಟಿಲ್ಲ ಇದು ಪೂರ. ಮಾಮ ಬೇಸ ತಾವು ಕಾಣುಲ್ಲ,
ಹಾ ಹ್ಞೂ ಮತ್ತೆ ಯಾವಕ್ಕ?
ಮತ್ತೆ ಯಾವ ಕದಾರ?
ನೀ ಸಣ್ಣವದಿ ಬೇಡ.
ಹಾ, ನೀ ದೊಡ್ಡಕ್ಕಿದೇವ.
ಇಕ್ಕಿ ಚಾಳಿ ಸುಮಾರೈತಿ, ರೊಕ್ಕ ಅಂತ ಯಾಕೆ ಸಾಯ್ತಿ? ರೊಕ್ಕಿದ್ದವನ ಬೆನ್ನ ಹತ್ತಿ ಆಣಿ ಮಾಡಿ ಹೇಳ್ತೀನಿ ಗೆಳತಿ,
ನಿನ್ನ
ನಿನ್ನ ಚಾಳಿ ಸುಮಾರೈತಿ,
ಏ ಮಾಸ್ತರ, ಏ ಏನ್ ಮಾಡಿನ ಸುಮಾರಕ?
ನಿನ್ನ ಚಾಳಿ
ಸುಮಾರೈತಿ.
ಏ ಬ್ಯಾಡ ಮಾಸ್ತರ, ನೀ ಯಾರ ಹೇಳಿ ಏನಾಗಿದ್ ನನ್ ಚಾಳಿಗೆ?
ರೊಕ್ಕ ಅಂತ ಯಾಕ ಸೈತಿ, ರೊಕ್ಕಿದ್ದವನ ಬೆನ್ನ ಹತ್ತಿ.
ಹತ್ತಿ
ಆಣಿ ಮಾಡಿ ಹೇಳ್ತನ ಗೆಳತಿ, ನಿನ್ನ ಚಾಳಿ ಸುಮಾರೈತಿ.
ಪಕ್ಕಾ ಸುಮಾರೈತಿ.
ಏ ಮಾಮ ಏನ್ ಮಾಡಿನ? ನಿಮ್ಮ ಹೆಣಮರಿ, ನಿಮ್ಮ ಅಪ್ಪ ಹೆಣಮರಿ, ನಿಮ್ಮ ಅಪ್ಪ ಹೊಂತ ಮರಿ.
ನಿಮ್ಮ ಅವ್ವ ಹೆಣ್ಮರಿ, ನಿಮ್ಮ ಅವ್ವ ಹೆಣ್ಮರಿ.
ಒಬ್ಬರು ಕೂಡ ಇರು ಚಂದಂಗ, ಇಲ್ಲ ಇರು ಚಂದಂಗ, ಇಲ್ಲ
ರೊಕ್ಕ ಅಂತ ಯಾಕೆ ಸೈತಿ, ರೊಕ್ಕಿದ್ದವನ ಬೆನ್ನ ಹತ್ತಿ. ರೊಕ್ಕ ಅಂತ ಯಾಕೆ ಸೈತಿ, ರೊಕ್ಕಿದ್ದವನ ಬೆನ್ನ ಹತ್ತಿ. ಆಣಿ ಮಾಡಿ ಆಣಿ ಮಾಡಿ ಹೇಳ್ತೀನಿ, ನಿನ್ನ ಚಾಳಿ ಸುಮಾರೈತಿ. ಒಬ್ಬರು ಕೂಡ ಇರು ಚಂದಂಗ, ಇಲ್ಲಂದ್ರೆ ನೀ ನಿಂದಿರ್ತೀದಿ ನಡು ಹಾದ್ಯಾಗ. ಒಬ್ಬರು ಕೂಡ ಇರು ಚಂದಂಗ, ಇಲ್ಲಂದ್ರೆ ನೀ ನಿಂದಿರ್ತಿದ್ದೆ ನಡು ಬೀದ್ಯಾಗ. ತಿರ್ಗಾಕತ್ತಿ ಸುಮ್ಮನೆ ದವನ ತಲೆಯ ಕೆಡಿಸಿ ಬೇರೆ ನಾನು ತಿರ್ಗಾಕತ್ತಿ. ನಾನಿ ಒಟ್ಟಿ ನನಗೆ ಉಗ್ಗಿ ದಂಗ ಗೆಳತಿ, ಅವನಿಗೆ ನಾವು ಉಗ್ಗಿರ್ಬೋದು. ಇರು ಚಂದಂಗ, ಇಲ್ಲ ಬರ್ಲಿ ಹೊಂಟೀನ ಅವನ ಕನ್ಯಾಗ, ಹೊಂಟೀನ ಅವನ ಕನ್ಯಾಗ, ಅವನಿಗೂ ನೀ ಹೂವ ಕಿವ್ಯಾಗ. ರೊಕ್ಕ ಅಂತ ಯಾಕೆ ಸೈತಿ, ರೊಕ್ಕಿದ್ದವನ ಬೆನ್ನ ಹತ್ತಿ. ರೊಕ್ಕ ಅಂತ ಯಾಕೆ ಸೈತಿ, ರೊಕ್ಕಿದ್ದವನ ಬೆನ್ನೆ ಹತ್ತಿ. ಆನಿ ಮಾಡಿ ಆನಿ ಮಾಡಿ ನಿನ್ನ ಚಾಳಿಸು ಮಾರೈತಿ. ಕೂಡ ಇರು ಚಂದಂಗ, ಇಲ್ಲ ನೀ ನಡು ಬೀದ್ಯಾಗ. ಕೂಡ ಇರು ಚಂದಂಗ, ಇಲ್ಲ ನೀ
ಅಂದ ಚಂದ ರಗಡೈತಿ ಸುಳಿ ಸ್ವಲ್ಪ ಸುಮಾರೈತಿ, ಅಂದ ಚಂದ ರಗಡೈತಿ ಸುಳಿ ಸ್ವಲ್ಪ ಸುಮಾರೈತಿ. ಕಲಸ ಚಾಳಿ ಕಲತ ಚಾಳಿ ಹಂಗ ಬಿಟ್ಟು ಗುಡ್ಡದಿಲ್ಲ ನನ್ನ ಗೆಳತಿ. ಅಂತೀಯಲ್ಲ ನೀನು ಅದು ಕರ್ಮ ಅನ್ನೋದಂಗ ನಿನ್ನ ಬಿಡ್ತೈತಿ. ಸೊಕ್ಕಿ ನೀ ಮೆರ್ಬೇಡ, ಅದು ನಿನ್ನ ಕರ್ಮ ಅನ್ನೋದಂಗ ಬಿಡ್ತೈತಿ. ರೊಕ್ಕ ಅಂತ ಯಾಕೆ ಸೈತಿ ರೊಕ್ಕಿದ ಬೆನ್ನ ಹತ್ತಿ, ರೊಕ್ಕ ಅಂತ ಯಾಕೆ ಸೈತಿ ರೊಕ್ಕಿದ ಬೆನ್ನ ಹತ್ತಿ. ಆನೆ ಮಾಡಿ ಆನೆ ಮಾಡಿ ಹೇಳ್ತಾರೆ ಗೆಳತಿ, ನಿಮ್ಮ ಚಾಳಿ ಸುಮಾರೈತಿ. ನಿಮ್ಮ ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿದ್ದಿ ನಡು ಬೀದ್ಯಾಗ. ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತಿದ್ದಿ ನಡು ಹಾದ್ಯಾಗ.
ಮಾಸ್ತರ್, ನಾ ಈಗ ಒಟ್ಟ ಒಳಗ ಊಟ ಮಾಡಿ ಬಂದೀನಿ, ಒಟ್ಟ ಆಯಾಸ ಕೊಡ್ಬೇಡ ನನಗ. ಮತ್ ತಿಂದದ ಕರಗುಲ್ಲ ದೌಡು.
ನನ್ನ ಗೆಳತಿ ನನ್ನ ಪ್ರೀತಿ ಮರೆತ ಹೆಂಗ ನೀರತಿ?
ಇನ್ನೊಬ್ಬ ಸಟ್ಟಾಗ ನಾ ಮರ್ತು ಬಿಡ್ತೀನಿ.
ನನ್ನ ಗೆಳತಿ ನನ್ನ ಪ್ರೀತಿ ಮರೆತ ಹೆಂಗ ನೀರತಿ? ನನ್ನ ಪ್ರೀತಿ, ಏ ನನ್ನ ಪ್ರೀತಿ ಒಳಗ ನಿನಗ ಏನ ಕಡಿಮೆ ಆಗೈತಿ?
ಮಣ್ಣಾಗ ಹಾಕಿ.
ನನ್ನ ನೀನು ಬಿಟ್ಟ ಹಾದಿ ಬಿಟ್ಟೋಗಿ ಬ್ಯಾರೆದವಂಗ ಸೆಟ್ಟಾದಿ. ನನ್ನ ನೀನು ಬಿಟ್ಟ ಹಾದಿ ಬಿಟ್ಟೋಗಿ ಬ್ಯಾರೆದವಂಗ ಸೆಟ್ಟಾದಿ. ನನ್ನ ಗೆಳತಿ ನನ್ನ ಪ್ರೀತಿ ಮರೆತ ಹೆಂಗ ನೀರತಿ? ನನ್ನ ಗೆಳತಿ ನನ್ನ ಪ್ರೀತಿ ಮರೆತ ಹೆಂಗ ನೀರತಿ? ನನ್ನ ಪ್ರೀತಿ ಒಳಗ ನಿನಗ ಏನ ಕಡಿಮೆ ಆಗೈತಿ? ನನ್ನ ನೀನು ಬಿಟ್ಟ ಹಾದಿ ಬಿಟ್ಟೋಗಿ ಬ್ಯಾರೆದವಂಗ ಸಟ್ಟಾದಿ. ನನ್ನ ನೀನು ಬಿಟ್ಟ ಹಾದಿ ಬಿಟ್ಟೋಗಿ ಬ್ಯಾರೆದವಂಗ ಸಟ್ಟಾದಿ.
ಇಲ್ಲಿಗೆ ನಾಟಕ ಮುಗ್ಸಾತೀವಿ, ಎಲ್ಲಾರು ಮನೆಗೆ ಹೋಗ್ಬಿಡ್ರಿ.
ಯಾಕ?
ಮದ್ವಿ ಮಾಡ್ಕೊ, ಮದ್ವಿ ಮಾಡ್ಕೊ.
ಯಾಕ ಮನೆಗೆ?
ನಮ್ಮದು ಮುಗಿತಲ್ಲ, ಅದಕ್ಕೆ ಮನೆಗೆ ಹೊಂಟಿವ್ ನಾವು. ನಮ್ಮದು ಮುಗಿತಿಲ್ಲ.
ನಿಂದ ಅಷ್ಟ ಮುಗಿತನ?
ಹಾ. ನೀ ಏನ್ ತಿಳ್ಕೊಂಡೆ?
ನಿಂದ ಮುಗಿತ.
ಕ್ಲಬ್ ಡ್ಯಾನ್ಸ್ ಬರ್ಲಕ್ಕಿ ಮೊಕೊಂಡ್ಲು.
ಯಾರ?
ಯಾರು ಬರ್ಲಿಲ್ಲ.
ಎದಕ್ ಬಂದಿ?
ಎದಕ್ ಬಂದಿ ಮಾಡಾಕ?
ಏನ್ ಮಾಡಾಕ?
ನಾಟಕ.
ಮತ್ ನಾಟಕ ಮಾಡ್ಲಾ ಮುಗಿಸ್ತ್ಯಾಕ?
ಏ, ನನ್ನ ಮನದಾಗ ಹೇಳಾಕತ್ತೀನಿ, ಎಲ್ಲಾರು ಮನೆಗೆ ಹೋಗ್ಬಿಡ್ರಿ. ನಾವು ಹೊಂಟಿದೀವಿ ನೋಡಿ, ಜೈ ಹಿಂದ್ ಜಿಗಿ ಮುಂದ್.
ಹಾ.
ಕೈ ಕೊಡಕ್ ನಿಂತಾಳೆ ಇವತ್ತ.